ನಮ್ಮ ಮದ್ಗೊಂಡು ಮುತ್ತೆ ಹೇಳ್ತಿದ್ರು, ಅಭಿಮಾನ ಬಿಟ್ಟು ಜೋಳಿಗೆ ಹಾಕಿ ಬೇಡಂದ ಭಿಕ್ಷ, ಇಲ್ಲದಿದ್ರೆ ಶಿಕ್ಷೆ ಅಂತಕ್ಕಂಥ ಮಾತ ಹೇಳಿದ್ರತ್ತ. ಅದಕ್ಕೆ ಪುಣ್ಯಾತ್ಮರು ಇವತ್ತು ಧರ್ಮ ಸಭೆ ಅದು. ಇವತ್ತು ಧರ್ಮ ಸಭೆ ಇದು. ಎಂತ ಧರ್ಮ ಸಭೆ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಎಂತ ಧರ್ಮ ಅಂತ ಕೇಳಿದ್ರ ಏನಾಗಕತ್ತೈತ್ರಿ ಅವ್ರಿಗೆ? ಹಾ ಹಾ ಇರ್ಲಿ. ಅದಕ್ಕೆ ಪುಣ್ಯಾತ್ಮರೇ, ಭಂಡಾರದೊಳಗನ ಜಗತ್ತ ಬ್ರಹ್ಮಾಂಡ ಅಡಗೈತಿ ಅಂತಕ್ಕಂಥ ಮಾತರೆ. ಏನ್ ಚಂದ ಕಾಂತಾದ ಭಂಡಾರ ಭಸ್ಮ, ಭಂಡಾರದೊಳಗ ಉಳಿದದು ಧರ್ಮ. ಏನ್ ಚಂದ ಕಾಂತಾದ ಭಂಡಾರ ಭಸ್ಮ, ಭಂಡಾರದೊಳಗ ಉಳಿದದು ಧರ್ಮ. ಅಕಸ್ಮಾತ್ ನೀವು ಎಷ್ಟು ಪುಣ್ಯವಂತರಿದ್ದೀರಿ ಅಂತ ಕೇಳಿದ್ರ ಭುವನಿಗೆ ನಿಮ್ಮನ್ನ ಕರೀತಾರ, ಒಳ್ಳೆ ಕಾರ್ಯಕ್ಕೆ ನಿಮ್ಮನ್ನ ಕರೀತಾರ. ಆ ಕರೆಯುವಂತ ಸಂದೊಳಗ ನಮ್ಮನ್ನ ಅಷ್ಟು ಶ್ರದ್ಧೆಯಿಂದ ಕರೆಯಾಕತ್ಯಾರ. ನಾವ್ ಹೆಂಗಿರ್ಬೇಕು ಅಂತಕ್ಕಂಥದ್ದು ಒಂದು ಸಲ ನೀವು ವಿಚಾರ ಮಾಡಿದ್ರಂದ್ರ ಈ ಧರ್ಮ ಗಟ್ಟಿಯಾಗಿ ಉಳಿಲಿಕ್ಕೆ ಸಾಧ್ಯದ ಬಂಧುಗಳು. ಧರ್ಮ ಗಟ್ಟಿಯಾಗಿ ಉಳಿಲಿಕ್ಕೆ ಸಾಧ್ಯ, ನಾವ್ ಹೆಂಗಿರ್ಬೇಕಂತಕ್ಕಂಥದ್ದು. ಯಾಕಂದ್ರ ಜಗತ್ತು ಹೇಳ್ದಂಗೆ ಯಾರೂ ಕೇಳುದಿಲ್ಲ, ನಾವ್ ಹೆಂಗ ಮಾಡ್ತೀವಿ ಹಂಗ ಜಗತ್ತು ಮಾಡ್ತದ. ನಾವ್ ಹೇಳ್ದಂಗೆ ಯಾರು ಕೇಳುದಿಲ್ಲ, ನಾವ್ ಹೆಂಗ ಮಾಡ್ತೀವೋ ಅದನ್ನ ನೋಡಿ ಜಗತ್ತು ಮಾಡ್ತದ ಪುಣ್ಯಾತ್ಮರು. ಇವತ್ತು ನೋಡ್ರಿ, ಹಿಡ್ಕಲ್ದಾಗ ನಡ್ದದ, ಬಸ್ತಾಡದಾಗ ನಡ್ದದ, ಮುಮ್ಮೆಟ್ಟು ಗುಡದಾಗ ನಡ್ದದ, ಕೌಲು ಗುಡದಾಗ ನಡ್ದದ, ಪಡಸಲಿ ಒಳಗೆ ಪೂಜ್ಯರು ಮಾಡಿರ್ತಕ್ಕಂಥ ಹಲವು ಕಡೆನೂ ಕೂಡ ಪುಣ್ಯಾತ್ಮರು ಇವತ್ತು ಎಲ್ಲಿ ಬೇಕಾದಲ್ಲಿ ಕೂಡ ಸಿದ್ಧರ ಸಂದೇಶಗಳು ಸಾರ್ತಾ ಇದೆ. ಈ ಪುಣ್ಯಾತ್ಮ ಭಕ್ತರು ಏನು ಮಾಡ್ಯಾರ ಅಂತ ಕೇಳಿದ್ರೆ, ತಮ್ಮ ಮನೆಯಾಗ ಮಕ್ಕಳ ಕೈಯಾಗ 100 ರೂಪಾಯಿ ಕೊಡ್ಬೇಕಾದ್ರೆ ವಿಚಾರ ಮಾಡ್ತಾರ. ಭಂಡಾರದ ಜೋಳಿ ಬಾಗಿಲಿಗೆ ಬಂದಾಗ ಹಿಂದೂ ಮುಂದೆ ನೋಡ್ಲಾರ್ದ ಧರ್ಮದ ಕಾರ್ಯವನ್ನು ಮಾಡಿರಲಿ ಹಿಡಕಲ್ ಬಂಧುಗಳ, ನಿಮ್ಗೆ ಅನಂತ ಅನಂತ ಧನ್ಯವಾದಗಳು ಹೇಳ್ಬೇಕು ಪುಣ್ಯಾತ್ಮರು, ಅನಂತ ಧನ್ಯವಾದ. ಯಾಕಂದ್ರ ಈ ಕಾರ್ಯ ಆಗಬೇಕಾದ್ರೆ ಮಾನಸಿಕನಿಂದ ಒಂದ ಆಗುದಿಲ್ಲ, ಎಲ್ಲರೂ ಕೈ ಜೋಡಿಸ್ಬೇಕು, ಚಪ್ಪಾಳೆ ಕೂಡಬೇಕಾಗ್ತದ. ಅದಕ್ಕೆ ಬಂಧುಗಳೇ, ಅಂತ ಅಪರೂಪ ಕಾರ್ಯವನ್ನು ಮಾಡ್ತಕ್ಕಂತ ಈ ಧರ್ಮದ ಕಾರ್ಯ ಪುಣ್ಯಾತ್ಮರು ಏನು ಅಂತ ಕೇಳಿದ್ರ, ಎರಡು ಕೈಲೇ ದುಡಿದತ್ತ. ಧರ್ಮ ಅಂದ್ರೆ ಏನು? ಎರಡು ಕೈಲೇ ದುಡಿದು ಒಂದು ಕೈಲಿ ತಿನ್ನುವುದತ್ತ. ಅದಕ್ಕೆ ಪುಣ್ಯಾತ್ಮರೇ, ನಿಜವಾಗಿರ್ತಕ್ಕಂಥ ಧರ್ಮ ಏನ್ ಅನ್ಸ್ಕೋದಂತ ಕೇಳಿದ್ರ, ಓಂ ಅಂತಕ್ಕಂಥ ಋಷಿ ಯೋಗ ಮಾಡ್ತಿದ್ದ. ಯೋಗ ಮಾಡೋ ಕಾಲಕ್ಕ ಪುಣ್ಯಾತ್ಮರೇ ಹೋಗಿ ಸಂದೇಶ ಮುಟ್ತಾರ ಕೈಲಾಸಕ್ಕ. ಆ ರಸು ಪಾತಾಳದಾಗ ಓಂ ಋಷಿ ಅಂತಕ್ಕಂಥ ಭಕ್ತಿ ಮಾಡಾಕತ್ತಾನ. ಆ ಪುಣ್ಯಾತ್ಮನ ಭಕ್ತಿಗೆ ಮಿಗಿಲಾದದ್ ಯಾರೂ ಸಾಟಿಲ್ಲ ಅಂದಾಗ ಅವಾಗ ಪುಣ್ಯಾತ್ಮರೇ ಇಂದ್ರ ವಿಚಾರ ಮಾಡ್ತಾನ, ನಾನು ಪರೀಕ್ಷೆ ಮಾಡ್ಬೇಕು ಅವನು, ನಾನು ಪರೀಕ್ಷೆ ಮಾಡ್ಬೇಕು, ನಾನು ಪರೀಕ್ಷೆ ಮಾಡ್ಬೇಕಂದ. ಅವಾಗ ಹೇಳ್ತಾನ ಪರಮಾತ್ಮ, ಅವ್ನು ಸೋಲೋದಿಲ್ಲ, ನೀನ್ ಹೋಗ್ಬೇಡ, ನಿನ್ ಭಕ್ತನ ಪರವಹಿಸಿ ಮಾತನಾಡ್ಬೇಡ, ಅವ್ ಸೋಲಿಸ್ ಬರ್ತಾನ ನಾನು ತಿಳ್ಕೊಂಡು ಹೇಳ್ತಾನ. ಇಂದ್ರ ಪುಣ್ಯಾತ್ಮರೇ ಗರುಡನಾಗ್ತಾನ, ಶಿವ ಹಂಸ ಪಕ್ಷಿ ಆಗ್ತಾನ. ಇಬ್ರು ತೆಳಗೆ ಬರ್ತಾರೆ. ಭಗವಂತ ಋಷಿ ತನ್ನ ಲೋಕದೊಳಗ ತಲ್ಲಿನಾಗಿದೆ ಬಿಟ್ಟ ಧ್ಯಾನದೊಳಗ ತಪಸ್ಸಿನೊಳಗ. ಆ ಪಕ್ಷಿ ಬಂದು ಋಷಿಯನ್ನು ಆಶ್ರಯಿಸ್ತದ. ಕಣ್ಬಿಟ್ಟು ನೋಡಿದ. ಅವಾಗ ಗರುಡನಾಗಿರ್ತಕ್ಕಂಥ ಇಂದ್ರ ಕೇಳ್ತಾನ, ನನ್ನ ಆಹಾರಕ್ಕಾಗಿ ನನ್ನ ಹೊಟ್ಟಿ ಉಪಜನದು ಒಂದೇ ಒಂದದ, ನೀ ಕೊಟ್ಬಿಡು ಅಂತ ಹೇಳ್ತಾನ. ಕೊಡುದಿಲ್ಲ. ಯಾವಾಗ ಪುಣ್ಯಾತ್ಮನ ನನ್ನ ಆಶ್ರಯನ ಬಯಸದ, ಬೆನ್ನಿಗೆ ಬಿದ್ದದ ಹೊಟ್ಟೆಲಿ ಹುಟ್ಟಿದ ಕೊಡ್ಬೇಕಾದ್ರೆ ಬೆನ್ನಿಗೆ ಬಿದ್ದದ ಕೊಡುದಿಲ್ಲ ತಿಳ್ಕೊಂಡು ಶ್ರುತಿ ಹೇಳ್ತದ. ಅವಾಗ ನಿನಗ ಅಕಸ್ಮಾತ್ ಹಸಿವನಾಗಿತ್ತಂದ್ರ ನನ್ನ ಶರೀರದೊಳಗಿಂದ ಮಾಂಸ ನಿನಗ ಕೊಡ್ತನೋ, ಕರೆ ಪಕ್ಷಿ ಮಾತ್ರ ನಾನು ಕೊಡುದಿಲ್ಲ ಅಂದ. ಆಗ್ಲಿ ಕೊಟ್ಬಿಡಂದ. ತಕಡಿ ತರಿಸಿದ್ರು. ಆ ಋಷಿ ತನ್ನ ಶರೀರದ ಮಾಂಸವನ್ನು ಕತ್ತರಿಸಿರ್ತಕ್ಕಂಥ ಪ್ರಸಂಗದೊಳಗೆ ಎಷ್ಟು ಇಟ್ಟು ಕೂಡ ಪರಡೆ ಮೇಲಿಲ್ಲ. ಅವಾಗ ಭಗವಂತ ತಿಳ್ಕೊಂಡ, ಇದು ನನ್ನ ಕೊನೆ ಪರೀಕ್ಷೆ ತಿಳ್ಕೊಂಡು ಓಂ ಋಷಿ ಹೋಗಿ ತಾನೇ ತಕಡಿಯೊಳಗೆ ಕೊಟ್ಟು ಬಿಟ್ಟ. ಅವಾಗ ಗರುಡನಾಗಿರ್ತಕ್ಕಂಥ ಇಂದ್ರ ಪ್ರತ್ಯಕ್ಷ ಆಗ್ತಾನ, ಹಂಸ ಪಕ್ಷಿ ಆಗಿರ್ತಕ್ಕಂಥ ಶಿವನು ಕೂಡ ಪ್ರತ್ಯಕ್ಷ ಆಗ್ತಾನ. ನಿನ್ನ ಪರೋಪಕಾರ ಧರ್ಮದ ಕಾರ್ಯಕ್ಕೆ ನಾವು ಮೆಚ್ಚಿದೀವಿ, ಏನ್ ಬೇಡ್ತೀವಿ ಬೇಡು ಅಂತಕ್ಕಂಥ ಮಾತ ಹೇಳ್ತಾರೆ. ಇದು ಧರ್ಮ ಅನಿಸ್ಕೊಳ್ತದೆ. ಧರ್ಮ, ಇದಕ್ಕೆ ಧರ್ಮ ಸಭೆ ಅಂತ ಹೆಸರಿಟ್ಟಾರ. ಧರ್ಮಸಭೆ ಅಂತಕ್ಕಂಥದ್ದು. ಅದಕ್ಕೆ ಪುಣ್ಯಾತ್ಮರೇ, ಈ ಧರ್ಮಸಭೆಯೊಳಗೆ ಗೀತೆಯೊಳಗೆ ಅರ್ಜುನ ಕೂಡ ಪುಣ್ಯಾತ್ಮರೇ ಪರಮಾತ್ಮ ಹೇಳ್ತಾನೆ, ಅನಿತ್ಯಾನಿ ಶರೀರಾನಿ ಇವೋ ನೈವ ಶಾಶ್ವತ ನಿತ್ಯ ಮರ್ತ್ಯೋ ಸನ್ನಿತ ಕರ್ತವ್ಯೋ ಧರ್ಮ ಸಂಗ್ರಹ. ಕರ್ತವ್ಯ ಧರ್ಮ ಸಂಗ್ರಹ. ನಿನ್ ಕರ್ತವ್ಯ ಏನು ಅಂತ ಕೇಳಿದ್ರ, ನೀ ತಗೊಂಡು ಬಂದ ಶರೀರ ಸುಳ್ಳದು. ಅನಿತ್ಯಾನಿ ದುಡ್ಡು ದುಗಾನಿ ಭೂಮಿ ಸೀಮೆ ಎಲ್ಲಾ ಸುಳ್ಳದ. ನೀ ತಗೊಂಡು ಬಂದ ಈ ಶರೀರ ಸುಳ್ಳದ. ಆದ್ರೆ ನೀನೇನ್ ಮಾಡ್ಬೇಕಾಗಿತ್ತು ಅಂತ ಕೇಳಿದ್ರ, ಒಬ್ಬ ಜ್ಞಾನಿ ಬರೀತಾನೆ, ಕಾಯ ಕರಗುತ್ತಿದೆ, ಆವಿಷ್ಯ ಸರಿಯುತ್ತದೆ, ಸಮಯ ಜರಿಯುತ್ತದೆ, ನೀನು ಹರಪೂಜೆ ಗುರು ಸೇವೆ ವರಪುಣ್ಯ ಧರ್ಮದ ಕಾರ್ಯ ಆಗಬೇಕಂತಕ್ಕಂಥ ಮಾತು ಹೇಳತ್ತಾರ ಪುಣ್ಯಾತ್ಮರೇ. ಅದಕ್ಕೆ ಧರ್ಮಕ್ಕಾಗಿ ಇವತ್ತು ನಾವೆಲ್ಲ ಜಗತ್ತಿನ ಮದಗೊಂಡ ಮುತ್ಯರು ಇಷ್ಟು ಕೊಂಡಾಡಕತ್ತಿದೀವಿ, ಹಾಡಕತ್ತೀವಿ, ಹರಸಾಕತ್ತಿದೀವಿ. ಪುಣ್ಯಾತ್ಮರ ಅವ್ರ ಬಾಲ್ಯದ ಘಟನೆಯನ್ನು ನಾನು ಒಂದ್ಸಲ ಕೇಳಿದಾಗ, ಮಠದೊಳಗೆ ಎಣ್ಣೆ ಹಚ್ಚುವಂತ ಸಂದರ್ಭದಾಗ, ವಾಕಿಂಗ್ ಹೋಗೋ ಸಂದರ್ಭದಾಗ, ತಮ್ಗೋಡ್ರೆ ನೀವೆಲ್ಲ ಹಾಡ ಹಾಡಿದ್ರೆ, ಒಂದು ಪದ್ಯ ಹಾಡಿದ್ರೆ ನಿಮ್ಗೆ 500 ಕೊಡ್ತಾರೆ, 100 ಕೊಡ್ತಾರೆ, 200 ಕೊಡ್ತಾರೆ. ನಾನು ಬೆಳತನಕ ಹಾಡ್ಲಕ್ ಹೋಗ್ಬೇಕಾದ್ರೆ 1.25 ರೂಪಾಯಿ ಕೊಡ್ತಿದ್ರು, 2 ರೂಪಾಯಿ ಕೊಟ್ಟು ಎತ್ತಿನ ಗಾಡಿ ಮಾಡ್ಕೊಂಡು ಹೋಗ್ತೀನಿ, ನಿಮ್ಮ ದೈವ ಚಲೋ ಐತಿ ಅಂತಿದ್ದಾವ. ಯಪ್ಪ ಹೆಂಗ್ರಿ ಮತ್ತೆ 1.25 ರೂಪಾಯಿ ಕೊಟ್ಟಾಗ ಇನ್ನ ರೊಕ್ಕ ಕಡಿಮೆ ಬಿತ್ತಂದಾಗ ಹೊಟ್ಟೆಗೆ ಊಟ ಸಿಗ್ತಿಲ್ಲಾಗಿತ್ತು, ಹುಗ್ಗಿ ಸಿಗ್ತಿದ್ದು ತಿಳ್ಕೊಂಡು ಹಾಡಕ್ ಹೋಗ್ತಿದ್ದು ಅಂತ ಹೇಳ್ತಾರೆ ಪುಣ್ಯ. ಇವತ್ತು ಮನಿ ಬಾಗಿಲಿಗೆ ಬರಾಕತ್ತೇವ ಗಾಡಿಗಳು, ಇವತ್ತು ಮನಿ ಬಾಗಿಲಿಗೆ. ಆದ್ರೂ ಕೂಡ ಪುಣ್ಯಾತ್ಮರ ಕೊರತೆ ಆಗಕತ್ತೈತೆ. ಅವ್ರ ಪದ್ಯಗಳು ಎಂತಾವಿದ್ದು ಅಂತ ಕೇಳಿದ್ರ, ಅವ್ರ ಪದ್ಯ ಎಂತಾವಂತ ಕೇಳಿದ್ರೆ ಮೈ ರೋಮಾಂಚನಗೊಳ್ತದ. ಬರ ಬಿದ್ದ ಮೇಲೆ ಗುರ ಹೊಡೆದರ ಬರುವಲ್ಲ ಮಿರಗ ರೋಣಿ. ಇಷ್ಟ ಕೇಳಿ ನೀವು ಮುಂದೆ ಏನೈತಿ ಮುಂದೆ ಏನೈತಿ ಅಂತ ಹುಡ್ಕ್ಯಾಡ್ಲಕತ್ತೈತಿ. ನಾನು ಭಾಳ ವೇದಿಕೆ ಮೇಲೆ ಹಾಡಿದಾಗ ಎಂತೆಂಥ ಜಗದ್ಗುರುಗಳು ಸಹಿತ ಏನು ಪುಣ್ಯಾತ್ಮ ಎಲ್ಲಿ ತಂದಿದ್ದಿತ್ತು ಅಂತ ಕೇಳ್ತಾರೆ. ಎಲ್ಲಿ ತಂದಿದಿ? ನಮ್ಮಂಗ ಹುಟ್ಟಿ ಬಂದಿಲ್ಲ ಅವ್ರ, ಪರಮಾತ್ಮಗೆ ಹೇಳಿ ಬಂದಾರ, ಹೇಳಿ ಕರ್ಸ್ಕೊಂಡಾನ. ಈ ಧರ್ಮವನ್ನು ಉದ್ಧಾರ ಮಾಡ್ಲಿಕ್ಕೆ ನಿನ್ನಿಂದ ಸಾಧ್ಯದ, ನೀವು ಬರ್ಬೇಕಂತ ತಿಳ್ಕೊಂಡು ಅಮೋಘಸಿದ್ದ ಅವ್ರನ್ನ ಕರ್ಸ್ಕೊಂಡಾನ. ಕೆಲಸ ಮುಗದದ, ನಾ ಹೇಳಿ ಹೋಗ್ತಾನ. ನಸ್ಕಿನ 4 ಗಂಟೆಗೆ ಬ್ಯಾಂಕ್ ಲಾಕ್ ಆಗ್ತದೆ, ಯಾರು ಏನು ಬೇಡ್ಕೊತೀರಿ ಬೇಡ್ಕೊರತ್ತು. ಹೋಗಾಗ ಹೇಳಿ ಹೋಗ್ಯಾರ, ಬರಾಗ ಹೇಳಿ ಬಂದಾರ ಪುಣ್ಯಾತ್ಮರು. ಸಾಮಾನ್ಯ ಮಾರಾಯ ತೊಟ್ಲಾಗಿರಾಗ ಗುರುಗಳು ತೊಟ್ಲಾಗಿದ್ದಾಗ ಹೇಳಿದಿರತ್ತ, ಇವು ನಾಳೆ ಜಗ ಬೆಳಗು ಮಗ ಆಗ್ತಾನ ತಿಳ್ಕೊಂಡು ಹೇಳ್ತಿರತ್ತ. ಈಗ ನಮ್ಮ ಮಕ್ಕಳು ಅದಾವ್ರಿ, ಹೇಳ್ತಾರಿಲ್ಲ, ಬರ ಬಿದ್ದ ಮೇಲೆ ಗುರ ಹೊಡೆದರ ಬರುವಲ್ದ ಮಿರಗ ರೋಣಿ, ಹಿರಿಯರ್ ಹೇಳುತ್ತೀರ ರೋಣಿ ಆದರ ನೀರ ಹರ್ಯಾವ ಓಣಿ ಓಣಿ, ನೀರ ಹರ್ಯಾವ ಓಣಿ ಓಣಿ, ಒಣಗಿ ಹೋದು ಹೊಳಿಯ ಸಿನ್ನಿ, ಖಾಲಿ ಉಳದು ದನಗಳ ಕಣ್ಣಿ, ಖಾಲಿ ಉಳದು ದನಗಳ ದವಣಿ, ಗೂಟಿಗುಳದು ದನಗಳ ಕಣ್ಣಿ, ರೈತರ ತರ ಮಾಡಿ ಸೊನ್ನಿ, ಕೀರ್ತನ ಮಾಡವರಲ್ಲ ಕೀರ್ತನ ಮಾಡ್ಲಕ್ಕತ್ರ ಮುಳುಗಿ ವಾದು ಮಟ್ಟಿಯ ಮಿನಿ. ಏನವ್ರು ನುಡಿಗೊಳ್ರಿ. ರಾತ್ರಿ 2 ಗಂಟೆಗೆ ಎಬ್ಬಿಸ್ರು ನನಗ. ಏ ರಮ್ಮ, ಪದ ಬೇಕಂದಿದ್ದಿ ಬರ್ಕ ಎಲ್ಲ ಮಾಡಿರಿ ಪದ ಅಂದ್ರ ಅವ್ರು. ಯಪ್ಪ ಮನ್ಕೊಂಡ್ರಿ ಅವಾಗ ಪದ ಮುಗಿಸಿರವಾಗ ಅಂದಾಗ ತಲ್ಯಾಗ ಹುಳ ಹಾಕಿ ಮನ್ಕೊಂಡಿದ್ದಿ, ನಿದ್ದೆ ಹಂಗ ಹತ್ತತ್ತೋ, 2 ಗಂಟೆ ತನಕ ಪದನ ಮಾಡಿ ಬರ್ಕೊಂಡ್ಬಿಡತ್ತೆ. ಎಂತದು ಪುಣ್ಯ. ಸರಸ್ವತಿ ಅವ್ರ ನಾಲಿಗೆ ಮೇಲೆ ಕುಣಿತಿದ್ರು. ಲಕ್ಷ್ಮೀ ಪತಿಯಾಗಿದ್ರು ಅವರು, ಲಕ್ಷ್ಮೀ ಪತಿಯಾಗಿದ್ರು. ಹಿಂದಿನ ನೀವೆಲ್ಲ ನೋಡಿರ್ಬೇಕು, ಊಟದ ಹಾಲು ಸ್ಲ್ಯಾಪ್ಗ 50,000 ರೊಕ್ಕ ಕಡಿಮೆ ಇದ್ದು, 50,000. ಅಪ್ಪಗಳು ಮನ್ಕೊಂಡು ಬಿಟ್ರು. ತಿವಾರಿ ಸಾವುಕಾರ ಬಂದು 6 ಗಂಟೆಗೆ ಅಪ್ಪಗಳು ಅದಾರ, ಹಂಜಿಗೆ ಅಪ್ಪಗಳು. ಅಪ್ಪಗಳು ಎಲ್ಲಿದಾರಪ್ಪ? ಮಕ್ಕೊಂಡಾರ. ಯಾರ ಹೇಳ್ರಿ ಮ್ಯಾಲ ಹೋಗ ತಿವಾರಿ ಸಾವುಕಾರ, ಏ ಮ್ಯಾಲ ದೇವ್ರಿಗೆ ಕರ್ಕೊಂಡು ಹೋಗಿ ಬರೋ, ಅನ್ಕ ಮುಖ ತಕ್ಕೋದು. ಮುಖ ತಕೊಂಡ್ ಬಂದ್ ಕೂತ್ರು. 50,000 ಬಂಡಲ್ ಆಗಿನ ಕಾಲಕ್ಕೆ 10, 15, 20 ವರ್ಷ ಹಿಂದೆ 50,000 ಬಂಡಲ್ ತಂದು ಅಪ್ಪಗಳ ಕೈಯಾಗ ಕೊಡ್ತಾನ. ಸಾವುಕಾರ ಯಾಕೆ ಕೊಡಾಕತ್ತೀರಿ, ಯಾಕೆ ಕೊಡಾಕತ್ತೀರಿ? ಗುಡ್ಡದ ಮೋಕ್ಷದ ಕನಸಿನಾಗ ಬಂದಿದ್ದ, ನೀವೇನೋ ಊಟದ ಹಾಲು ಸ್ಲ್ಯಾಪ್ ಹಾಕಕತ್ತಿರತ್ತ, ಎಷ್ಟು ಕಡಿಮೆ ಬಂದೈತಿ, ನನ್ನ ಮಗನ ಕೈಯಾಗ ತಂದು ಕೊಡೋತ್ ಹೇಳ್ಯಾರ ತಿಳ್ಕೊಂಡು ಕೊಡ್ತಿದ್ರು. ಮದಬಾಯಿ ಒಬ್ರು ಭಕ್ತರು ಬೇಡ್ಕೊಂಡಿದ್ರು. ಆ ಕೇಳಿದ್ರ, ಪುಣ್ಯಾತ್ಮ ನನ್ ಕೆಲಸ ಆಗೈತೆ, ನಿನಗರೆ ಕೊಡ್ತಾನ ಒಪ್ಕೊಂಡೇನೆ, ಏನ್ ನಿನಗ ಕೊಡ್ಲೆ ತೆಳಗ ಮಠ ಕೊಡ್ಲೆ ಗೊಂದ್ ಹಿಡ್ಕೊಂಡು ಕೂತು ಹೋದ್ ಗುಡ್ಡದ ಮುತ್ತೆ ಕೌಲ್ ಹಚ್ಚಲಕ್ಕೆ. ನಿನಗ ಕೊಡಂದ್ರ ಬಲ ಕೊಡು, ತೆಳಗ ಕೊಡಂದ್ರೆ ಎಡ ಕೊಡು, ತೆಳಗ ಕೊಡತ್ ಹೇಳ್ಬಿಟ್ಟತ್ತು. ಧರ್ಮದ ಕಾರ್ಯ ಪುಣ್ಯಾತ್ಮ, ಧರ್ಮದ ಕಾರ್ಯ. ಅದಕ್ಕ ನಾವೊಂದು ಮಾತ ಹೇಳ್ತಾ ಇದ್ರು ಪುಣ್ಯಾತ್ಮರು, ಈ ಲೋಕದೊಳಗೆ ನಾವೆಲ್ಲರೂ ಒಂದ್ ದಿವ್ಸ ಹೋಗಾವ್ರದೀವಿ, ಒಂದ್ ದಿವ್ಸ ಹೋಗಾವ್ರದೀವಿ. ಅವರ ಹೆಸರ ಮೇಲೆ ಮಾಡ್ತಕ್ಕಂಥ ಕಾರ್ಯ ಮಾತ್ರ ಹಿಂದೆ ಉಳಿಬೇಕ ಪುಣ್ಯಾತ್ಮರು. ಆ ಪುಣ್ಯಾತ್ಮ ಒಪ್ಪತ್ತು ಊಟ ಸಿಕ್ಕದ, ಒಪ್ಪತ್ತು ಸಿಕ್ಕಿಲ್ಲ, ಉಟ್ಕೊಳಕ್ಕ ಸರಿಯಾಗಿ ದೋತ್ರ ಸಿಕ್ಕತ್ತಿಲ್ಲ, ಸಿಕ್ಕಿಲ್ಲ. ಅವ್ರ ಪುಣ್ಯದಿಂದ ನಾವಿವತ್ತು 30 ಲಕ್ಷ ಗಾಡಿ ಒಳಗೆ ತಿರುಗಾಡ್ತೀವಿ ಅವರ ಆಶೀರ್ವಾದದಿಂದ. ಅವ್ರದ್ದು ಉಪಕಾರ ಸ್ಮರಣೆ ನಮಗೆ ಯಾವತ್ತು ಮನಸ್ಸಿನಾಗ ಇತ್ತು ಅಂದ್ರೆ ಪುಣ್ಯಾತ್ಮರೇ ಅದು ನಡಿಲಿಕ್ಕೆ ಸಾಧ್ಯ. ಅದೇ ಕಲ್ಪನೆ ಇಟ್ಟುಕೊಂಡ ಪುಣ್ಯಾತ್ಮರೇ, ಧರ್ಮಕ್ಕೆ ಮೊದಲು ಏನು ಮುಟ್ಟಿಸ್ಬೇಕು ಅಂತ ಕೇಳಿದ್ರ ಮಾನವನ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕಾದ್ರೆ ಅದಕ್ಕೆ ಶಿಕ್ಷಣನೇ ಮೂಲ ತಳಹದಿ ಅನ್ಕೊಂಡು ಪುಣ್ಯಾತ್ಮರೇ ಶಿಕ್ಷಣ ಸಂಸ್ಥೆ ಆರಂಭ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಪೂಜ್ಯರು ಕೂಡ ಬಂದಿರತಕ್ಕಂಥ, ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಧರ್ಮ ನಮ್ಮನ್ನು ಕಾಯ್ತದ. ಯಾರ ಧರ್ಮವನ್ನು ಕಾಪಾಡ್ತೀರಿ ಆ ಧರ್ಮ ನಮ್ಮನ್ನು ಕಾಯ್ತದ. ಅದಕ್ಕೆ ನಾವೆಲ್ಲ ಧರ್ಮದ ಕಡೆ ನಡಿಬೇಕಾಗೈತಿ. ಧರ್ಮ, ಅರ್ಥ, ಕಾಮ, ಮೋಕ್ಷ 4 ಪುರುಷಾರ್ಥ ಒಳಗೊಂಡು ತಿಳ್ಕೊಂಡು ಮಾನವನಿಗೆ 4 ಪುರುಷಾರ್ಥ ಹೇಳ್ಯಾರ. ಮೊದಲಿಗೆ ಧರ್ಮನ ಹೇಳ್ಯಾರ.
ಮೊದಲಿಗೆ ಧರ್ಮನ ಹೇಳ್ಯಾರ. ನೀವು ಸಂಸ್ಕೃತ ಕಲೀರಿ, ಏನಾರ ಕಲೀರಿ, ಮೊದಲು ಏನ ಕಲೀರಿ ಕರೆ ಪುಣ್ಯಾತ್ಮರ ಮಾನವನಾಗಿ ಬದುಕೋದು ಮಾತ್ರ ಕಲಿಬೇಕಾಗಿತ್ತು ಇವತ್ತಿನ ದಿನಮಾನದೊಳಗೆ ಮಾನವನಾಗಿ ಬದುಕೋದು. ಅದಕ್ಕೆ ಬಸವಣ್ಣ ಹೇಳಿದ, ಇವನಾರವ ಇವನಾರವ, ಇಂಥ ಸದ್ಬುದ್ಧಿ ನನಗೆ ಕೊಡಬೇಡ. ನಿಜಗುಂಡ್ರ ಬೇಡ್ಕೊಂಡು ಬೇಡವೇನೋ ಭವ, ನಿಮ್ಮನ್ನು ಭವಭವದೊಳಗೆ ತಿಳ್ಕೊಂಡು ಏನ್ ಬೇಡ್ಕೊತನೋ ಸದ್ಗುಣಗಳನ್ನೇ ಕೊಡತ್ತು ಬೇಡ್ಕೊತನಂತೇಳಿ. ಅದಕ್ಕೆ ಇವು ನಮ್ಮವಲ್ಲಪ್ಪ, ನಮ್ಮವಲ್ಲ, ನಾ ಶಾಣೆ ಆದಿನಿ, ಇವು ದೊಡ್ಡದಿನಿ, ಇಂಥ ಗದ್ದಲಕ್ಕೆ ಬ್ಯಾಡಪ್ಪ ಪುಣ್ಯಾತ್ಮರ. ಬಲ್ಲವೆಂದು ಕೂಡ ನಾ ಬಲ್ಲವನ್ನ ಅಂತ ಹೇಳ್ಕೊತ ಹೋಗುದಿಲ್ಲ. ಸಿದ್ದೇಶ್ವರಪ್ಪಗಳ ಮುಂದೆ ನಾನು ಪ್ರವಚನ ಮಾಡ್ತೀನಿ. ಕೆಡುವ ಕಾಯದ ಸಫಲವಾವುದತ್ತು ನಿಜಗುಂಡ್ರ ಒಂದು ವಾಕ್ಯ ಅದು. ನಾನ್ಯಾರೆಂಬುದು ಅರಿಯುವುದು ಅಂತಕ್ಕಂಥ ಒಂದು ಮಾತೈತಿ ಅಲ್ಲಿ. ಪುಣ್ಯಾತ್ಮರೇ, ಪರಹಿತಾತ್ ನಾನು ಮಾತನಾಡಿ ಅಪ್ಪಗಳು ನೀ ತಪ್ಪಿದ ಸಹಿತ ಹೇಳಿಲ್ಲ ನನಗವ್ರು, ನೀ ತಪ್ಪಿದ ಹೇಳಿಲ್ಲ. ಅವಾಗ ಒಂದು ಮಾತು ಹೇಳಿ ಸಿದ್ದೇಶ್ವರಪ್ಪಗಳ, ಅಮರೇಶ್ವರ ಸ್ವಾಮೀಜಿಯವ್ರು ಎಷ್ಟು ಚೆನ್ನಾಗಿ ಮಾತನಾಡ್ತೀರಿ, ಎಷ್ಟು ಒಳ್ಳೆ ಮಾತನಾಡ್ತೀರಿ ಅಂದಾಗ ನನಗೆ ಗೊತ್ತಾಗ್ಬಿಡ್ತು. ಹೊರಗೆ ಬಂದು ತಿಳ್ಕೊಂಡು ನನ್ನ ವಾಣಿ ಒಳಗೆ ಮಾತು ತಪ್ಪೈತಿಲ್ಲ ಅಂತ ತಿಳ್ಕೊಂಡು. ಇದಕ್ಕೆ ಜ್ಞಾನಿ ಅಂತಾರೆ, ಇವರಿಗೆ ಗಂಗೆ ಅಂತ ಕರೀತಾರೆ. ಮತ್ತ ಅದಕ್ಕೆ ಪುಣ್ಯಾತ್ಮರೇ, ನಾವ್ಯಾರು ಕೂಡ ನಾನು ನಾನು ಅಂತಕ್ಕಂಥದ್ದು ವಿದ್ಯಕ್ಕೆ ಏನು ಭೂಷಣ ಅಂತಕ್ಕಂದ್ರೆ ವಿನಯ ಭೂಷಣ ಅಂತಾರೆ. ಯಾವನಲ್ಲಿ ಪುಣ್ಯಾತ್ಮರೇ ಕೂಡ ಏನೋ ನಾನ್ ದೊಡ್ಡವದೀನಿ, ನಾನ್ ಪೀಠ ಐತಿ, ನಂದ್ ಅದೈತಿ ಇದೈತಿ ಅಂತ ತಿಳ್ಕೊಂಡು ಯಾವ ಗೊದ್ದಲಕ್ಕೂ ಹೋಗ್ಬೇಡ್ರಿ. ಕಕಮರಿ ಶ್ರೀಮಠದೊಳಗ ಸಿದ್ದೇಶ್ವರಪ್ಪಗಳು ನಾವು ವಾಕಿಂಗ್ ಮಾಡೋ ಕಾಲಕ್ಕ ಗಿಡದ ಕೆಳಗೆ ಕೊಂಡೂರು ಬರ್ರಿ ಸ್ವಾಮೀಜಿ ಅಂದ್ರು. ಅಪ್ಪಗಳು ಕೂಡ್ರೋ ಕಾಲಕ್ಕೆ ಸೈಬಣ್ಣ ಸೌಕರ್ ಹಾಸಲಕ್ಕ ಒಂದು ಆಸನ ತಗೊಂಡು ಓಡಿ ಬಂದ. ಅವಾಗ ಅಪ್ಪಗಳು ಮಾತಾಡು, ಸನ್ಯಾಸಿಗಳಿಗೆ ಏನು ನೆಲ ಹಾಸ್ಕೊಳ್ಳೋದು ಮುಗುಲ್ ಹಚ್ಕೊಳ್ದೈತಿ, ಇವ್ರಿಗೆ ಯಾಕೆ ತಂದು ಹಾಸಾಕತ್ತಿದಿ ಅಂದ್ರು. ಅದಕ್ಕೆ ಬಂಧುಗಳೇ, ಈ ಜೀವನ ಅಂತಕ್ಕಂಥದ್ದು ಏನೈತೆ ಅಂತ ಕೇಳಿದ್ರ, ಬದುಕು ಬಗಸೆಯಲ್ಲಿ ಹಿಡಿದಿಟ್ಟ ನೀರ ಬಿದ್ದಂತೆ ಬಸಿದು ಹೋಗುವ ಮುನ್ನ ಬಳಸು ಇದನ್ನ ಕ್ಷಣ ವ್ಯರ್ಥವಾಗದಂತೆ ತಿಳ್ಕೊಂಡು ಹೇಳ್ತಾರೆ. ನೀನೇನ ಮಾಡ ಹೋಗ್ತದೆ, ಆದ್ರೆ ಹೋದ ಬಳಿಕ ನಾಲ್ಕು ಜನ ಇವತ್ತು ಪುಣ್ಯಾತ್ಮರ ಮೂಲಿ ಮೂಲಿಗೆ ಕರ್ನಾಟಕ ಮಹಾರಾಷ್ಟ್ರದೊಳಗ ಮದಗೊಂಡ ಮುತ್ತೆ ಇನ್ನೊಂದು ನಾಲ್ಕು ಒಪ್ಪತ್ತಿರಬೇಕಾಗಿತ್ತು, ಮದಗೊಂಡ ಮುತ್ತೆ ಇನ್ನೊಂದು ನಾಲ್ಕು ಒಪ್ಪತ್ತಿರಬೇಕಾಗಿತ್ತು ತಿಳ್ಕೊಂಡು ಜನ ಕೊಂಡಾಡ್ತಾರ ಪುಣ್ಯಾತ್ಮರು. ನಾವು ಕೂಡ ಪರದೇಶ ಆಗಿದ್ದೀವಿ. ಕರ್ಕೊಂಡು ಉಣ್ಣುವಂತ ಗುರುನ ಕಳ್ಕೊಂಡು ಬಿಟ್ಟು ಅಂತಕ್ಕಂಥದ್ದು ಇವತ್ತು ಪರದೇಶ ಆಗ್ತಕ್ಕಂಥ ಸಂದರ್ಭದ ಬಂಧುಗಳೇ. ಅದಕ್ಕೆ ನಾನು ಒಂದು ಮಾತಾ ಹೇಳ್ತಾ ಇದ್ದೀನಿ. ಇವತ್ತು ಅಮೋಘ ಸಿದ್ಧನ ಪರಂಪರೆ ಇರುವುದು, ರೇವಣ ಸಿದ್ದೇಶನ ಪರಂಪರೆ ಇರುವುದು, ನಾವೆಲ್ಲರೂ ಕೂಡಿದೀವಿ. ನಾವು ಸನ್ಯಾಸಿಗಳಂತ ಕೇಳಿದ್ರೆ ಪುಣ್ಯಾತ್ಮರು ಒಂದು ಗಿಡದ ಹಕ್ಕಿಗಳಿದ್ದಂಗ, ಒಂದು ಗಿಡದ ಬಳ್ಳಿಗಳಿದ್ದಂಗ, ಎಲ್ಲರನ್ನು ಪ್ರೀತಿ ಮಾಡ್ತಕ್ಕಂಥ ಹೃದಯ ಇಟ್ಟುಕೊಡು. ಯಾರ್ಯಾರಿಗೆ ದೇವರು ಏನೇನು ಶಕ್ತಿ ಕೊಟ್ಟನ, ಯಾರು ಮೊದಲು ತಗೊಂಡು ಬಂದಿಲ್ಲ, ಇಲ್ಲಿ ಬಂದ ಬಳಿಕ ಯಾರ್ಯಾರಿಗೆ ಹೆಚ್ಚು ಅನುಕೂಲ ಆಗೈತೆ ಅನುಕೂಲವನ್ನು ಮಾಡ್ಕೊಂಡಿರಿ. ಆದ್ರೆ ಇನ್ನೊಬ್ಬರ ಮನಸ್ಸು ನೋಯಿಸ್ತಕ್ಕಂಥದ್ದು, ಇನ್ನೊಬ್ಬರನ್ನು ಅಲ್ಲಗಳಿತಕ್ಕಂಥದನ್ನ ಯಾವ ಕೂಡ ಯಾವ ವ್ಯಕ್ತಿಯಲ್ಲಿ ಬರಬಾರ್ದು. ಪುಣ್ಯಾತ್ಮರು ಇವತ್ತು ಮಾನಸಿಕ ಒಡೆಯರವರು ಮಾಡ್ತಕ್ಕಂಥ ಕೆಲಸ.
ಅವ್ರು ಒಂದೇ ಮಾತಾಡಿದ್ರು, ನನ್ನ ಎದಿ ನಡಗಲಿಕ್ಕೆ ನೀವೇನ್ ಮಾಡ್ತೀರಿ ಗೊತ್ತಿಲ್ಲ, ನಮ್ಮಾರು ಅಂತಕ್ಕಂಥ ಅಭಿಮಾನಕ್ಕನ್ನ ಹಾಕೇನಿ, ನಿಮ್ಗೆ ಹೇಳ್ಬೇಕಾಗಿತ್ತ ಕರೆ ನಾನು ಒಬ್ಬನಾಗಿ ಹೇಳಿಲ್ಲ ಅಂತಕ್ಕಂಥ ಮಾತು ಹೇಳಿದಾಗ ಆ ಮಾಡ್ತಕ್ಕಂಥ ಸನ್ಯಾಸಿಗಳ ಮಾಡ್ತಕ್ಕಂಥ ಕಾರ್ಯವನ್ನು ಇವತ್ತೊಬ್ಬ ಪ್ರಪಂಚಕ್ಕೆ ಮಾಡ್ತಾನಂದ್ರ ನಾವ್ ಯಾಕೆ ಸನ್ಯಾಸಿಗಳು ಹೋಗಬಾರ್ದು ಅಂತ ಆಲೋಚನೆ ಇಟ್ಕೊಂಡು ಬಂದ್ಬಿಟ್ಟಿದ್ವು. ರೊಕ್ಕ ಮುಖ್ಯ ಅಲ್ಲ ಪುಣ್ಯಾತ್ಮರು, ರೊಕ್ಕ ಮುಖ್ಯ ಅಲ್ಲ, ಪ್ರೀತಿ ಮುಖ್ಯದ, ಪ್ರೀತಿ ಮುಖ್ಯದ. ರಾಜಾಪುರ ಗ್ರಾಮದ ಆಣಿ ಮೇಲೆ ಕುಣಿಸ್ತಾನಂದ್ರ ಅವ್ರು ಎಟ್ಟು ತಕ್ಕ ಕುಣಿಸ್ತಿರತ್ತೆ ಕೇಳಿನ, ಎಷ್ಟೊತ್ತ ಕುಣಿಸ್ತೀರಿ? ಒಮ್ಮೆ ಆಣಿ ಮೇಲೆ ಕುಣಿಸಿರಂದ್ರೆ ಒಟ್ಟ ತೆಳಗ ಇಳಿಸ್ಬಾರ್ದು ನೋಡಿ ನಡಿತೈತಿ, ಹಂಗಿದ್ರೆ ಕುಣಿಸ್ತೀರಿ ಕೇಳಿನ. ಹಂಗಿಲ್ಲ, ಹಂಗಾದ್ರೆ ಬೇಡ ಅಂದ್ರು. ಹೃದಯ ಭಕ್ತರ ಹೃದಯದಾಗ ಏನು ಜಾಗ ಕೊಟ್ಟಿಲ್ಲ, ಆಣಿಕ್ಕಿಂತ ಹೆಚ್ಚಿನ ಜಾಗ ಭಕ್ತರ ಹೃದಯದೊಳಗೈತಿ ಅಂತಕ್ಕಂಥ ನಾವೆಲ್ಲ ಆಲೋಚನೆ ಮಾಡಬೇಕು. ಅದಕ್ಕೆ ಪುಣ್ಯಾತ್ಮರ ಧರ್ಮ ಅನಿಸ್ಕೋತದ. ಅಂತ ಧರ್ಮದ ಕಾರ್ಯವನ್ನ ಮಾನಸಿದೊಡೆಯವರು ಎಷ್ಟೇ ಪ್ರಪಂಚದಾಗ ತೊಂದರೆ ತಾಪತ್ರೆ ಬಂದರೂ ಕೂಡ ಆ ಗುರುವಿನ ಕಾರ್ಯಕ್ಕೆ ಎಂದು ಹಿಂದು ಸರಿಲಾರದು ಇಷ್ಟೆಲ್ಲ ಭಕ್ತ ಜನರನ್ನು ಕಟ್ಕೊಂಡು, ಯಾಕಂದ್ರೆ ಮಾದೇವ ವಡಗಾಲಿ ಸಾವುಕಾರ ಪೆಂಡಾಲ್ ಕೊಟ್ಟಾರ, ಇನ್ಯಾರು ಸಕ್ಕರೆ ಕೊಟ್ಟಾರ, ನಮ್ಮ ವಸಂತ ಬಹಳ ಜನ ಹೇಳ್ರ ನಮ್ಮನ್ಯಾಕೆ ಮೀಟಿಂಗ್ ಕರೀಲಿಲ್ರಿ ನೀವು ಮೊನ್ನೆ, ನಮ್ಮನ್ಯಾಕೆ ಮೀಟಿಂಗ್ ಕರೀಲಿಲ್ಲ ಅಂದ್ರೆ. ನನ್ನ ಭಾವ ಏನು ಅಂತ ಕೇಳಿದ್ರ, ಆ ಭಾಗದ ಒಬ್ಬ ಪುಣ್ಯಾತ್ಮ ಕೆಲಸ ಮಾಡಾಕತ್ತಾನ, ನಮ್ಮದೇ ಧರ್ಮದ ಕಾರ್ಯ ಮಾಡತ್ತಾನ, ಅವನಿಗೆ ಅನುಕೂಲ ಆಗಲಿ, ನಾನು ಹೋಗೋದು ಅಲ್ಲೇ, ಇನ್ನೊಬ್ಬ ಬರೋದು ಅಲ್ಲೇ, 28 ಮಂದಿ ಒಂದ ಮನ್ಯಾಗ ಜೋಳಿಗೆ ಹಿಡ್ಕೊಂಡು ಬಂದ್ರ ಆ ಕೊಡು ಭಕ್ತ ಕಾಲ ನಡಗುತ್ತಾವ. ನಾ ಮಾಡೋದವ ಮಾಡಾಕತ್ತೇನಿಲ್ಲ, ಇನ್ನು ಮತ್ತೆ ಇವನ ಕೈಯಿಂದ ಕಸ್ಕೊಂಡು ನಾವು ಹೋಗಿ ಸಾಧನೆ ಮಾಡೋದೇನದು, ಮತ್ತೆ ಹೊರಗೆ ಹೋಗ್ತಕ್ಕಂಥದ್ದು ಮಾಡಬೇಕು. ಇದು ಪುಣ್ಯಾತ್ಮರು ಸನ್ಯಾಸಿ ಗುಣ ಅಂತಕ್ಕಂಥ ಅದನ್ನ ಕಲಿಬೇಕು ನಾವು. ಇರ್ಲಿಲ್ಲ ಅಂದ್ರೆ ಒಂದ ಮನ್ಯಾಗ 9 ಮಂದಿ ಸುತ್ತಾಕೋತ ಸುತ್ತಾಕೋತ ಅಂದ್ರ ಆ ಭಕ್ತರು ನಮ್ಮ ನೋಡಿ ಬಾಗ್ಲ ಮುಚ್ಕೊಂಡು ಹೋಗಬಾರ್ದು. ಅದಕ್ಕೆ ನಮ್ಮೆಲ್ಲ ಕಲ್ಪನೆ ಇರ್ಬೇಕು. ಇವತ್ತು ಈ ಗ್ರಾಮದೊಳಗೆ ಈ ಸುತ್ತಮುತ್ತ ಹಳ್ಳಿಯೊಳಗಂತ ಒಳ್ಳೆ ಕೆಲಸ ಮಾಡಾಕತ್ತೇನಂದ್ರೆ ನಮ್ಮಿಂದ ಏನು ಸಾಧ್ಯ ಆಗ್ತಿಲ್ಲ ಸಹಾಯ ಮಾಡ್ತಕ್ಕಂಥ ಗುಣ ನಮಗೆ ಇರ್ಬೇಕು ಬಂಧುಗಳು. ಅದಕ್ಕಿಂತ ಧರ್ಮವನ್ನು ಉಳಿಸ್ಲಿಕ್ಕೆ ಸಾಧ್ಯದ, ಬೆಳೆಸಲಿಕ್ಕೆ ಸಾಧ್ಯ ಅಂತಕ್ಕಂಥ ಆಲೋಚನೆ ನಮ್ಮಲ್ಲಿ ಎಲ್ಲ ಇಟ್ಕೋಬೇಕಾಗ್ತದೆ. ಯಾಕಂದ್ರೆ ಚಂದ ಪ್ರಪಂಚ ಮಾಡ್ಬೋದಾಗಿತ್ತು, ಎರಡು ಮಕ್ಕಳ ಕೊಟ್ಟಿದ, ಹೊಲ ಇತ್ತು, ಎಲ್ಲ ಇತ್ತು. ಇದು 21 ದಿನದಾಗ ಗುಡಿ ಕಟ್ಬೇಕು, ಏನೇನೋ ಮಾಡ್ಬೇಕು, ಯಾಕೆ ಗದ್ದಲಕ್ಕೆ ಬಿದ್ದ ಅಂತ ಕೇಳಿದ್ರ ಆ ಧರ್ಮದ ಹುಟ್ಟಿದೀವಿ, ಒಂದಿಷ್ಟು ಏನಾದ್ರೂ ಉಳಿಸು ಅಂತಕ್ಕಂಥ ಆಲೋಚನೆ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಬಂಧುಗಳೇ ನೀವು ನಂಬ್ರಿ, ಆಗಲೇ ಪೂಜ್ಯರು ಹೇಳಿದಂಗ ಭಂಡಾರವನ್ನು ನಂಬ್ರಿ. ಭಂಡಾರ ನಿಮ್ಮನ್ನ ಈ ಲೋಕದೊಳಗ ಪುಣ್ಯಾತ್ಮರ ತೇಲಿಸ್ತದ. ಭಂಡಾರ ಅಂದ್ರೆ ಏನು ಪುಣ್ಯಾತ್ಮರೇ? ತೇಲಿಸ್ತದ. ಯಾವಾಗ ತೇಲಿಸ್ತದ ಅಂತ ಕೇಳಿದ್ರೆ ಎರಡೂ ಕೈ ಬಿಟ್ಟು ನೀನೇ ನನಗ ಗತಿ ಅಂತ ತಿಳ್ಕೊಂಡು ಯಾವಾಗ ನಂಬುತ್ತೀರಿ ಅವಾಗ ಪುಣ್ಯಾತ್ಮರು ಎತ್ತರಕ್ಕೆ ಒಯ್ತೈತಿ ಅಂತಕ್ಕಂಥ ಮಾತ ನಿಮ್ ತಲೆಯೊಳಗಿರ್ಲಿ ಪುಣ್ಯಾತ್ಮರೇ. ಅದಕ್ಕೆ ನಾನೇ ಉದಾಹರಣೆ, ನಾನೇ ಉದಾಹರಣೆ. ನನ್ನ ಹತ್ತಿಕ್ಕೆ 5 ಲಕ್ಷ ರೂಪಾಯಿ ಇದ್ದು ಶಾಲಿ ಪಾಯ ಹೊಡೆದಿದ್ವು. ಬಂದವರಂದ್ರು ಬಾವಿ ಮಾಡಿದ್ವಿ, ಅದನ್ನ ಎದರಲ್ಲೇ ತುಂಬ್ತಿ ಅಂತ ಕೇಳಿ ಸ್ವತಃ ಊರನವರ. ಒಂದು ಸಲ ಉಮದಿಗೆ ಹೋಗಿ ಅಭಿಷೇಕ ಮಾಡಿದ್ವಿ. ನಾನು ಸಂಕಲ್ಪ ಮಾಡಿ, ಯಪ್ಪ ಶಾಲೆ ಮುಗಿಬೇಕು, ನೀವು ಬಂದು ಆಡ್ಬೇಕಂತ ಇಟ್ಟೇ ಸಂಕಲ್ಪ ಮಾಡಿದ್ವಿ ಪುಣ್ಯಾತ್ಮರೇ. ಆ ಶಾಲೆಗೆ 2 ಕೋಟಿ 80 ಲಕ್ಷ ಹಣ ಖರ್ಚಾಗ್ತಕ್ಕಂಥ ಸಂದರ್ಭದೊಳಗೆ ಈ ರಾಜ್ಯದ ಘನ ಸರ್ಕಾರದಲ್ಲಿ ಮಂತ್ರಿ ಆಗಿರ್ತಕ್ಕಂಥ ಈಶ್ವರಪ್ಪನವರು ರಾತ್ರಿ ಸಂಕಲ್ಪ ಮಾಡಿದೀವಿ, ಮುಂಜಾನೆ 8 ಗಂಟೆಗೆ ಶ್ರೀಮಠಕ್ಕೆ ಬಂದಾರ. 8 ಗಂಟೆಗೆ ಶ್ರೀಮಠಕ್ಕೆ ಬಂದಾರ. ಮತ್ತೆ ಎರಡನೇದು ಪುಣ್ಯಾತ್ಮರೇ, ಇವತ್ತಿನ ಜಗದ್ಗುರುಗಳಾಗಿರ್ತಕ್ಕಂಥ ಧರ್ಮವನ್ನು ಎತ್ತರ ಎತ್ತರಕ್ಕೆ ಒಯ್ತಕ್ಕಂಥ ಕೆಲಸವನ್ನ ಕಾಗಿನೆಲೆ ನಿರಂಜನಾನಂದಪುರಿ ಮಹಾಸ್ವಾಮಿಗಳು ಮಾಡ್ತಾ ಇದ್ದಾರೆ. ಎಂತ ಕಾರ್ಯ ಮಾಡ್ಯಾರ ಕೇಳಿದ್ರೆ ನೀವು ಹೋಗಿ ಮೈಲಾರಕ್ಕೆ ನೋಡ್ರಿ ಪುಣ್ಯಾತ್ಮರ, ಅರಮನೆ ಕಟ್ಟಿನಾಗಿದೆ ಶಾಲೆ. ಬೆಳ್ಳೋಡಿಗೆ ಹೋಗಿ ನೋಡ್ರಿ, ಅರಮನೆ ಕಟ್ಟಿನಾಗ ಆಗ್ಯದ. ಅವ್ರನ್ನ ಹುಡುಕ್ಯಾಡಿ ಅವ್ರ ಮೈ ಮೇಲೆ ಎಲ್ಲರ ಒಂದು ಗುಂಜು ಬಂಗಾರ ಐತೆ ನೋಡಿರ್ಬೇಕಾರ ನೀವು. ಅವ್ರ ಮೈ ಮೇಲೆ ಒಂದು ಗುಂಜು ಬಂಗಾರ ಬಹಳ ಅದ್ರ ಒಂದು ಗುಂಡುಗಡಿಗೆ ಐತಿ ನೋಡಿ ಇಷ್ಟ. ಅಕಸ್ಮಾತ್ ಬೆಳಗಾವಿ ಎಲ್ಲಾ ಭಕ್ತರು ಜಿಲ್ಲಾದವ್ರು ಕೂಡ ಅವ್ರಿಗೆ ಬಂಗಾರ ಕಿರೀಟ ಕೊಡಕ್ ತಯಾರಾಗಿರು, ಬೆಳ್ಳಿ ಭತ್ತಗಳು ಕೊಡಕ್ ತಯಾರಾಗಿರು. ಅವ್ರು ಹೇಳಿದ್ರು ಅದನ್ನ ಇಟ್ಟು ಕವಲ ಮಾಡೋಣ, ಎಲ್ಲಿ ಮೂಲ ಆಗಲಿವ ನಮ್ಮ ಶ್ರೀಮಠದೊಳಗೆ IAS KAS ಓದ್ತಕ್ಕಂಥ ಮಕ್ಕಳಿಗೆ ಪುಸ್ತಕ ತಂದು ಕೊಡ್ರಿ ಅಂತಕ್ಕಂಥ ಮಾತು ಹೇಳಿದ್ರೆ ಇದು ಧರ್ಮದ ಕಾರ್ಯ ಅಂತಕ್ಕಂಥ ನಾವು ತಿಳ್ಕೋಬೇಕು, ಧರ್ಮದ ಕಾರ್ಯ ಅಂತಕ್ಕಂಥ. ಅದಕ್ಕೆ ಮೊದಲ ಬಿಟ್ಟು ಬಂದಿದ್ರು ಎಲ್ಲಾ ಬ್ಯಾಡ ತಿಳ್ಕೊಂಡು ಮತ್ತೆ ಯಾಕೆ ಬೇಕಾಗಿತ್ತು ಅದ್ರ ಗೊಡವೆಲ್ಲ ನಮಗ. ಅದಕ್ಕೆ ಬಂಧುಗಳೇ, ಧರ್ಮ ಅಂತಕ್ಕಂಥದ್ದು ಏನು ಅಂತ ಕೇಳಿದ್ರ ಭಕ್ತರ ಕಣ್ಣೀರನ್ನು ಒರೆಸ್ಬೇಕಾಗ್ಯದ. ಇವತ್ ನಾವು ಭಕ್ತರು ಯಾವಾಗ ನೆನಪಾಕಾರ ನಮಗಂತ ಕೇಳಿದ್ರ ಜಾತ್ರೆ ಇದ್ದಾಗ, ಕಾರ್ಯಕ್ರಮ ಇದ್ದಾಗ, ಪಟ್ಟಿ ಬೇಕಾದಾಗ ಭಕ್ತರ ನೆನಪಾಗ್ತಾರ. ಉಳದಾಗ ಭಕ್ತರ ಸಂಕಟ ಬಂದಾಗ ಅವ್ರ ಮನೆ ಬಾಗಿಲು ಹೋಗ್ತಕ್ಕಂಥ ಮಠಗಳಾಗಬೇಕಂತ ತಿಳ್ಕೊಂಡು ಕನ್ನೇರಿ ಪೂಜ್ಯರು ಎಚ್ಚರಿಕೆಯನ್ನು ಕೊಡ್ತಾರೆ, ಎಚ್ಚರಿಕೆಯನ್ನು ಕೊಡ್ತಾರೆ. ಅವ್ರೇನ್ ಮಾಡಿರ್ತಾರೆ, ಕೊರೋನಾ ಆದಂತ ಸಂದರ್ಭದೊಳಗೆ ಮನುಷ್ಯರಿಗೆ ಕೊರೋನಾ ಆತು, ಔಷಧ ಕೊಟ್ಟು ಕಳಿಸಿ, ದನಗಳಿಗೆ ಕೊರೋನಾ ಆತು, ಹಳ್ಳಿ ಹಳ್ಳಿಗೆ ಔಷಧ ಕೊಟ್ಟು ಕೊಟ್ಟು. ಇದು ಪುಣ್ಯಾತ್ಮರು ಸಂತ ಮಾಡ್ತಕ್ಕಂಥದ್ದು. ಅದಕ್ಕೆ ಪುಣ್ಯಾತ್ಮರು ಸಣಕಲ್ಲ ಬರಿತಾನ, ಜಗವೆಲ್ಲ ನಗುತ್ತಿರಲಿ, ಜಗದಳವು ನನಗಿರಲಿ, ಜಗ ನಕ್ಕು ನಲಿವಾಗ ನನ್ನೊಬ್ಬನ ಎತ್ತಿಕೊಳ್ಳಲಾರೆ. ಅಕಸ್ಮಾತ್ ನಾನ ನಕ್ಕೋತಿದ್ದಾಗ ಜಗ ಆಳ್ತಿದ್ದಾರೆ, ಎತ್ತಲಿಕ್ಕೆ ಬರೋದಿಲ್ಲ ಅಂತಕ್ಕಂಥ ಮಾತು ಹೇಳಿದ್ರ ಅದನ್ನು ಮಾಡಿರ್ತಕ್ಕಂಥವ್ರು ಪುಣ್ಯಾತ್ಮರೇ ಸಿದ್ದಪ್ಪ ಮಹಾರಾಜರು, ಮದಗೊಂಡೇಶ್ ಮಹಾರಾಜರು, ಬಿಳ್ಯಾನಿಯಪ್ಪ ಮಹಾರಾಜರು. ಪುಣ್ಯಾತ್ಮರ ಅಚ್ಚೇಗಾವದಿಂದ ಪುಣ್ಯಾತ್ಮ ಗುಡ್ಡಕ್ಕೆ ಬರೋ ಕಾಲಕ್ಕೆ ಕಣ್ಣಿನಿಂದ ಕೊಟ್ಟಿದ್ರತ್ತ, ಹಾದಿ ತಪ್ಪಿತ್ತಾರ ಮಣ್ಣು ತಗೊಂಡು ಮೂಸಿ ನೋಡ್ತಿರತ್ತ, ಆ ಮಣ್ಣು ಮೂಸಿ ನೋಡಿದ ಬಳಿಕ ಇದು ಹಾದಿ ತಪ್ಪಿತ್ ಅಲ್ಲ ಅಂತಿರತ್ತ. ಅವ್ರ ಎಂಥ ಜ್ಞಾನಿ ಇರ್ಬೇಕು, ಇಂಥ ಭಂಡಾರ, ಇಂಥ ಘಟಾನುಘಟಿ ಆಗಿರ್ತಕ್ಕಂಥ ಸಿರ್ವಾಳದ ಗೋಳೇಶ್ವರಾಜರು ಕಲಿಯುಗದ ಎರಡನೇ ಅಮೋಘ ಸಿದ್ಧಾಂತ ಸುರತೆ ಹೇಳಿದ್ರು. ಮದಗೊಂಡೇಶ್ವರ ಅಪ್ಪ ಹೇಳಿದವರು, ಏ ದೇವ್ರ ಅಲ್ಲಿ ಅದಾನೋ ಅಲ್ಲಿ ನೀರ್ ಹಾಕ್ರಿ ಅಂತಿರತ್ತೆ, ಇಬ್ರು ಕೂಡ ಹೋಗೋ ಕಾಲಕ್ಕೆ ದೇವ್ರ ಅಲ್ಲಿ ಅದಾನೋ ಅಲ್ಲಿ ನೀರ್ ಹಾಕ್ರಿ ಅಂತಿರತ್ತೆ. ಎಂತದ ಗುರುವಿನ ಆಶೀರ್ವಾದ ಪುಣ್ಯ. ಅದಕ್ಕೆ ನಾವೆಲ್ಲರೂ ಪುಣ್ಯಾತ್ಮರಿ ಧರ್ಮವನ್ನು ನಂಬ್ರಿ, ಧರ್ಮ ನಮ್ಮನ್ನು ಕಾಪಾಡ್ತದ. ಅದಕ್ಕೆ ಮೂಲ ಪೀಠ ಅಂತಕ್ಕಂಥದ್ದು ಗುರುಪೀಠ ಅಂತಕ್ಕಂಥದ್ದು ಮಕಣಾಪುರ. ನಾಲ್ಕು ಮಂದಿ ಸತ್ಯದ ಪೀಠ ಅವರಿಗೆ ಗುರುಮನೆ, ಹಿಂಗೆಲ್ಲ ಇದಕ್ಕೆ ವಾಡಿಕೆ ಬಂದಿರತಕ್ಕಂಥದ್ದು. ಅದನ್ನೆಲ್ಲ ನಾವು ಲಕ್ಷ್ಯದಲ್ಲಿ ಇಟ್ಕೊಂಡು ನಮ್ಮ ಕೆಲಸ ಏನು ಅಂತ ಕೇಳಿದ್ರ, ಇವತ್ತು ಪುಣ್ಯಾತ್ಮರ ಏನೋ ನಮ್ಮ ಪುಣ್ಯ, ಈಗ ಹೋಗಿ ಮಕ್ಕೊಂಡಿ ಅಂದ್ರ ಕಮ್ಮಗ್ ಊಟ ಮಾಡ್ರಿ, ಕಮ್ಮಗ್ ನಿದ್ದೆ ಮಾಡ್ರಿ, ಕಮ್ಮಗ್ ದುಡ್ಡು ಗಳಿಸ್ರಿ, ಗಳಿಸಿ ಪುಣ್ಯಾತ್ಮರ ರಾತ್ರಿ ನಿದ್ದೆ ಹತ್ತಂಗ್ ಮನ್ಕೊಂಡ್ ಬಿಡ್ರಿ, ಎಚ್ಚರ ಆತಂದ್ರೆ ಎದ್ದಿ ಹೊತ್ತ ತಿಳ್ಕೊಂಡ್ಬಿಡ್ರಿ, ಹೋದ್ರೆ ಅಂದ್ರೆ ಮುಗಿತು ನಮ್ಮ ಲೋಕದಾಟ ಇಷ್ಟ ಐತೆ ತಿಳ್ಕೊಂಡು ಸಂತೋಷದ ಜೀವನ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಯಾರನ್ನು ಕೂಡ ದ್ವೇಷ ಮಾಡ್ಬೇಡ, ಎಲ್ಲಿ ಸೀಮೆ ಸಲಾಗ ಹೊಡೆದಾಡ್ಲಕ್ ಹೋಗ್ಬೇಡ, ಎಲ್ಲಿ ಕುರ್ಚಿ ಸಲಾಗ ಬಡ್ದಾಡ ಅವ್ರು ನೋಡ್ಲಿಕ್ಕೆ ಹೋಗ್ಬೇಡ. ಅವ್ ಸೀಮೆ ಹೋಗಿದ್ದು ಇವ್ ಕೇಳುದು, ಇವ್ ಹೋಗಿದ್ದು ಅವ್ನು ಕೇಳುದು, ಯಾರೋ ಮಾಡ್ಲಕ್ ಹೋಗ್ಬೇಡ್ರಿ. ಭೂಮಿ ತಾಯಿ ಅಂದಲತ್ತ, ನಿಮ್ಮನ್ನು ನೋಡಿ ನನಗೆ ನಗಿ ಬರಾಕತ್ತಿದ್ದೆ ಅಂದಲತ್ತ. ಯಾಕ ನಿಮ್ಮ ಕಾಕ ಹಿಂಗ ಹೋಗಿತ್ತಿದ್ದ, ನಿಮ್ಮಪ್ಪ ಹಿಂಗ ಕೇಳ್ತಿದ್ದ, ಈಗ ನೀ ಹೋಗ್ಯಾಕತ್ತಿದ್ದ ನಿಮ್ಮ ತಮ್ಮ ಕೇಳಾಕತ್ತೇನು, ನಾ ಮಾತ್ರ ಇಲ್ಲೇ ಇರಕ್ಕಿದೀನಿ, ನೀವೆಲ್ಲ ಹೋಗಾರ್ದು ತಿಳ್ಕೊಂಡು ಭೂಮಿ ತಾಯಿ ಹೇಳಿದ್ರತ್ತ. ಭೂಮಿ ತಾಯಿ ಅದಕ್ಕೆ ಹೇಳ್ತಾರ ಪುಣ್ಯಾತ್ಮ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಮಣ್ಣಾಳು ಬಂದಿವಿ ಅರಳಿ, ಕೊನೆಗೆ ಮಣ್ಣೆ ಸೇರುದು ಮರಳಿ. ನೀ ಕೊಟ್ಟ ತ್ರಾಸೆಲ್ಲ ತಾಳಿ, ಬೆಳ್ಸಳ ನಿನ್ನ ಜೀವನ ಬಳ್ಳಿ. ತಾಯಿ ಭೂಮಿ ತಾಯಿ ಎಷ್ಟು ಕಿಮ್ಮತ್ತು ಕಟ್ಟಾಕತ್ತೀರಿ ನೀವು, ಸ್ಕ್ವೇರ್ ಫುಟ್ ಮೇಲೆ ಮಾಡಾಕತ್ತೀರಿ, ಮಾಡಾಕತ್ತೀರಿಲ್ಲ. ಆ ತಾಯಿ ಉಪಕಾರ ಅಂತದ. ನೀ ತಾಯಿ ಗರ್ಭದ ಹೊರಗೆ ಬರೋಕ್ಕಿಂತ ಮೊದಲು ನಿಮ್ಮ ಮೌನ ಎದೆಯೊಳಗೆ ಹಾಲಿಟ್ಟಾಳ ತಾಯಿ. ಈ ಸಣ್ಣ ಕಂಡದ ಜಗತ್ತನ್ನು ನೋಡೋ ಶಕ್ತಿ ಇಟ್ಟದ ಈ ಪ್ರಕೃತಿ. ಅದಕ್ಕೆ ಇದನ್ನೆಲ್ಲ ರಕ್ಷಣೆ ಮಾಡ್ತಕ್ಕಂಥ ಭಾರ ನಮ್ದು. ನಾ ಮುಂಜಾನೆ ಮುಂಜಾನೆ ಹೋಗೋ ಕಾಲಕ್ಕ ಈ ಆಡ ಕಾಯ್ತಕ್ಕಂಥ ಕುರುಗಳು ಮೇಯಿಸ್ತಕ್ಕಂಥ ಮಂದಿ ರೋಡ್ ದಂಡಿಗೆ ಚಂಡಾಗೇರಿರ್ತಾರ. ಒಂದ ಟಂಗ್ ಉಳಿದಕ್ಕಾರ ಅದನ್ನ ಕೋದ ಬಿಡ್ತಾರ. ನಮಗ ಮರಿ ಅಟ್ಟ ಮೇಯಿಸೋದು ಲೆಕ್ಕ ಐತೆ, ಗಿಡ ಉಳಿಸೋದು ಲೆಕ್ಕಿಲ್ಲ. ಮತ್ತೆ ಗಿಡ ಉಳಿಸಲಿದ್ರೆ ಪ್ರಕೃತಿ ಎಲ್ಲಿ ಉಳಿತದೆ? ನಿಸರ್ಗ ಕಾಪಾಡಲಿಲ್ಲ ಅಂದ್ರೆ ಬಳೆ ಎಲ್ಲಿಂದ ಬರ್ತದೆ? ಅವೆಲ್ಲ ಆಲೋಚನೆ ಮಾಡ್ಬೇಕು. ಹಸಿರು ಉಸಿರಾಗಬೇಕು. ಇನ್ನು ಕೆಲವೊಂದ್ ದಿನದಾಗ ಸಿಟಿಯಾಗೆಲ್ಲ ಬಂದ ಪುಣ್ಯಾತ್ಮರೇ, ಫ್ಯಾನ್ ಹಚ್ಚಲಿಲ್ಲ ಬದುಕಾಕ ಸಾಧ್ಯ ಇಲ್ಲ. ಫ್ಯಾನ್ ಹಚ್ಚಲಿಲ್ಲ ಬದುಕಾಕ ಸಾಧ್ಯ ಇಲ್ಲ. ಆಕ್ಸಿಜನ್ ಅಂತಕ್ಕಂಥದ್ದು ಈಗ ಹೆಂಗ ನೀವು ಸಲೈನ್ ಅದು ಇದು ಕೊಂಡು ತಗೋತಿಲ್ಲ, ನೀವು ಆಕ್ಸಿಜನ್ ಕೂಡ ಪುಣ್ಯಾತ್ಮ ಕೊಂಡು ತಗೊಳ್ಳು, ಬೆನ್ನಿಗೆ ಕಟ್ಕೊಳ್ಳೋ ಪಾಳಿ ಬರ್ತದೆ. ಅದಕ್ಕ ಪ್ರತಿಯೊಬ್ಬರು ಮನೆಗೊಂದು ಮರವನ್ನು ನೆಡಬೇಕು ಅಂತಕ್ಕಂಥ ಸಂಕಲ್ಪ ನೀವು ಇಟ್ಟುಕೊಳ್ಳಿ. ಗಿಡ ಹಚ್ಚಲೇಬೇಕು. ಅದನ್ನ ಕೂಸನ ಹೆಂಗ ಜೋಪಾನ ಮಾಡ್ತಿಲ್ಲ ಹಂಗ ಮರಾನು ಕೂಡ ಜೋಪಾನ ಮಾಡ್ಬೇಕು ಅಂತಕ್ಕಂಥ ಧರ್ಮ ನಿಮ್ಮಲ್ಲಿರ್ಲಿ ಪುಣ್ಯಾತ್ಮರೇ. ಮುತ್ತು ರತ್ನ ಅಳದವ್ರ ಹೆಸರು ಉಳಿದಿಲ್ಲ, ಅರಮನೆ ಕಟ್ಟಿದ ಹೆಸರು ಉಳಿದಿಲ್ಲ. ಸಾಲ ಮರಕ್ಕೆ ರೋಡಿಗೆ ಗಿಡ ಹಚ್ಚತಕ್ಕಂಥ ಸಾಲ ಮರದ ತಿಮ್ಮಕ್ಕನ ಸರ್ಕಾರ ಇವತ್ತು ಗೌರವಿಸ್ತದ. ಇವರೇ ನನ್ನ ಮಕ್ಕಳ ತಿಳ್ಕೊಂಡ ತಾಯಿ ಸರ್ಕಾರ ಮಾಡ್ತಾರೆ. ನಮ್ಮಲ್ಲಿ ಆಲೋಚನೆ ಬರ್ಬೇಕು. ಆಮೇಲೆ ಪುಣ್ಯಾತ್ಮರ ಮುಕ್ತಿ ಗಿಕ್ತಿ ಪಡಿಲಕ್ಕೆ ಹೋಗಕ್ರಿ. ಮೊದಲು ಮನುಷ್ಯನಾಗಿ ಬದುಕೋದು ಕಲಿತ್ರಿ ಅಂದ್ರ ಆ ಮುಕ್ತಿ ದೂರಿಲ್ಲ, ತಾನೇ ಬೆಣ್ಣೆತ್ತಿ ಬರ್ತದೆ. ಅದಕ್ಕೆ ತುಕಾರಾಮ ಮಹಾರಾಜ ನನಗೆ ಮುಕ್ತಿನ ಬೇಡ ಅಂತ ಹೇಳಿದ. ಮುಕ್ತಿನ ಬೇಡ, ಏಸ ಜನ್ಮ ಕೊಡ್ತೀವಿ ಕೊಡು, ಎಲ್ಲಿ ಹುಟ್ಟಿಸು ಹುಟ್ಟಿಸು, ಕರೆ ಸಂತರ ಸಂಘದೊಳಗೆ ಕೂಡ ತಿಳ್ಕೊಂಡು ಬಂದ್ರು. ಅದಕ್ಕೆ ಮದಗೊಂಡು ಮುತ್ತ ಹೇಳಿದ್ರು, ಆಣಿ ಮೇಲೆ ಮೆರವಣಿಗೆ ಮಾಡಿ ಬಂಗಾರದ ಕಿರೀಟಿಟ್ಟು ಇದ್ರ ಯಾರ ಪುಣ್ಯ ಅಂತ ಕೇಳಿದ್ರೆ ಸತ್ಸಂಗದ ಪುಣ್ಯ ಅಂತಕ್ಕಂಥ ಮಾತು ಹೇಳ್ತಾರೆ. ಪುಣ್ಯ ಸತ್ಸಂಗದ ಪುಣ್ಯ. ನಿಂದು ನೀನೆ ತಿಳಿ ತಿಳ್ಕೊಂಡ ಉಳಿ ಮಾತ್ಮರ ಉಂಡದ ಎಂಜಲ ಬಳಿ ಅಂತಕ್ಕಂಥ ಎಂತ ಒಂದೊಂದು ಮಾತು ಅವರು ಪುಣ್ಯಾತ್ಮರೇ. ಅದಕ್ಕೆ ಅವ್ರು ಮಾಡಿಟ್ಟಿರ್ತಕ್ಕಂಥ ಬುದ್ಧಿನ ನಾವೇನ ಬಿಚ್ಚಿ ಪಕ್ಕ ಊಟ ಮಾಡಕ್ಕಾಗುತ್ತೆ. ಅದಕ್ಕೆ ಅಂತ ಅಪರೂಪದ ಕಾರ್ಯಕ್ರಮವನ್ನ ಮಾನಸಿದ್ಧ ಒಡೆಯರವರು ಅವರೆಲ್ಲ ಮಕ್ಕಳನ್ನ ಕರ್ಕೊಂಡು ಎಂಥ ಪ್ರಪಂಚದ ಸಂದಿಗ್ಧ ಪರಿಸ್ಥಿತಿ ಬಂದರೂ ಕೂಡ ಭಗವಂತನ ಭಂಡಾರ ನಾನು ಕೈ ಬಿಡುದಿಲ್ಲ ಅಂತಕ್ಕಂಥ ಏನು ನಂಬಿಕೆ ಇಟ್ಟು ನಡೆದಿಲ್ಲ. ಎಲ್ಲ ಮಹಾತ್ಮರ ಸಾಕ್ಷ್ಯ ಹೇಳ್ತೀವಿ. ಮುಂದೊಂದು ದಿನ ಈ ಕ್ಷೇತ್ರ ಪುಣ್ಯಾತ್ಮರಿಗೆ ಕೈ ಮಾಡಿ ನೋಡ್ತಕ್ಕಂಥ ಕ್ಷೇತ್ರ ಆಗ್ತದ, ಜಗತ್ತಿನ ಜನ ಬರ್ತದ. ಮಾನಸಿದ್ದವ್ರು ನೀವು ಧೈರ್ಯ ಕಳೆದುಕೊಳ್ಕೋಬೇಡ. ಆ ಭಗವಂತ ಮೇಲೆ ನಂಬಿಕೆ ಇಡ್ರಿ, ಆ ಭಗವಂತ ನಿಮ್ಮನ್ನು ದಂಡಿಗೆ ಮುಡಿಸ್ತಾನಂತಕ್ಕಂಥ ಮಾತನ್ನ ಒಂದೇ ವರ್ಷದಾಗ 2 ಕೋಟಿ ಮೇಲೆ ಖರ್ಚಾಗಿರ್ತಕ್ಕಂಥ ಶಾಲೆಯನ್ನು ಕಟ್ಟಿ ಮಲಕಾರ್ಸಿದ್ದು ಬಂದು ಆಡಿ ಹೋಗಿರ್ತಕ್ಕಂಥ ಇತಿಹಾಸದ. ಅದಕ್ಕೆ ಪುಣ್ಯಾತ್ಮರೇ, ಅಂತ ಧರ್ಮದೊಳಗೆ ಈ ಭಂಡಾರದ ಶಕ್ತಿ ಅದ. ಅಂತ ಶಕ್ತಿಯನ್ನು ನೀವೆಲ್ಲ ಪಡ್ಕೋರಿ. ನಿಮ್ಗೆಲ್ಲ ಇವತ್ತೇನಿಲ್ಲಿ ಪುಣ್ಯಾತ್ಮರ ಸಕ್ಕರೆ ಬೆಲ್ಲ ಏನೇನೋ ಏನೇನೋ ಸಹಾಯ ಮಾಡಿರಿ. ನಿಮಗೆಲ್ಲ ಪುಣ್ಯಾತ್ಮರ ಭಗವಂತ ಆಯುಷ್ಯ ಆರೋಗ್ಯವನ್ನು ಕೊಡ್ಲಿ, ಸಕಾಲಕ್ಕೆ ಮಳೆಯನ್ನು ಕೊಡ್ಲಿ, ಸಕಾಲಕ್ಕೆ ಬೆಳೆಯನ್ನು ಕೊಡ್ಲಿ, ಬೆಳೆದಂತ ಬೆಳೆಗೆ ಫಲವನ್ನ ಬೆಲೆಯನ್ನು ಕೊಡ್ಲಿ ಅಂತ ತಿಳ್ಕೊಂಡು ದೇವರಲ್ಲಿ ಬೇಡಿಕೊಂಡು ನಿಮ್ಗೆಲ್ಲ ಶುಭವನ್ನು ಕೋರಿ ನನಗೆ ಇಷ್ಟೊತ್ತಿನವರೆಗೆ ಒಂದು 10 ನಿಮಿಷ ನಾನು ಹೆಚ್ಚು ಮಾತನಾಡಿರ್ತಕ್ಕಂಥದ್ದು, ಯಾಕಂದ್ರೆ ಎಲ್ಲರಿಗೂ ಒಂದೇ ಇರ್ತದೆ. ಅದಕ್ಕೆ ಎಲ್ಲ ಪರಮ ಪೂಜ್ಯರೊಳಗೆ ನಾನು ಅತಿ ಸಣ್ಣವನಾಗಿ ನಿಮ್ಮಲ್ಲಿ ಮತ್ತೊಮ್ಮೆ ಕ್ಷಮೆಯನ್ನು ಕೇಳಿ ನನ್ನ ಸಮಯನ ಇಲ್ಲಿ ಒಂದು ನನ್ನ ಪ್ರವಚನಕ್ಕೆ ವಿರಾಮ ಕೊಡ್ತಾ ಇದ್ದೀನಿ. ತಮಗೆಲ್ಲ ಶುಭವಾಗಲಿ ತಿಳ್ಕೊಂಡು ಸಂದರ್ಭ ಹಾರೈಸ್ತೇನೆ.